ಸಲೀಂ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ನನಗೆ ಗುರುಗಳು ಮಂತ್ರವನ್ನ ಕೊಟ್ಟಿದ್ರು, ಆ ಮಂತ್ರವನ್ನ ಹೇಳಿದ್ರೆ ನನಗೆ ಹಣಕಾಸು ಕೈ ಹಿಡಿಯೋದಿಲ್ಲ, ಅಂದ್ರೆ ನನಗೆ ಹಣದ ಅನುಕೂಲ ಆಗೋದಿಲ್ಲ, ಬದಲಿಗೆ ಅಡಚಣೆಯಾಗತ್ತೆ ಎಂಬತಕ್ಕಂಥದ್ದನ್ನ ಇಲ್ಲಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದ ವಿಷಯ ಇರಲಿದೆ. ಈಗ ಅವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದೇನು, ಯಾರೋ ಗುರುಗಳು ನನಗೆ ಮಂತ್ರವನ್ನ ಕೊಟ್ಟಿದ್ರು, ಆ ಮಂತ್ರವನ್ನ ನಾನು ಹೇಳಿದ್ರೆ ನನಗೆ ಹಣಕಾಸು ಕೈ ಹಿಡಿಯೋದಿಲ್ಲ, ಅದು ಯಾಕೆ ಅಂತ ತಿಳಿಸ್ಕೊಡಿ ಅಂತ ಹೇಳಿ ಅವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಇಲ್ಲಿ ಗಮನಿಸಿ, ಗುರುಗಳು ಕೊಟ್ಟಿರ್ತಕ್ಕಂಥ ಮಂತ್ರ ಅಂದ್ರೆ ಅದು ಒಂದು ಪರ್ಟಿಕ್ಯುಲರ್ ಆಗಿ ಇಂತಹದ್ದೇ ಕಾರ್ಯ ಸಾಧನೆಯನ್ನ ಮಾಡುತ್ತೆ ಎಂಬತಕ್ಕಂಥದ್ದು ನಿಶ್ಚಿತ. ಅದು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಾದ್ರೂ ಕೂಡ ಅಷ್ಟೇ. ಸಲೀಂ ಎಂಬತಕ್ಕಂಥವ್ರು ಮುಸ್ಲಿಂ ವರ್ಗಕ್ಕೆ ಸೇರಿದ್ದಾರೆ ಅನ್ಕೋತೀನಿ, ಅಲ್ಲಿ ಕೊಟ್ಟಿದ್ರು ಕೂಡ ಅಷ್ಟೇ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವ ಮಂತ್ರವನ್ನ ಕೊಟ್ಟಿದ್ದಾರೆ ಅದು ಅವರಿಗೆ ಸಿದ್ಧಿಯಾಗಿದೆಯೋ, ಕರಗತವಾಗಿದೆಯೋ ಅಥವಾ ದೈವಿಕ ಅನುಗ್ರಹ ಕೃಪೆ ಪ್ರಾಪ್ತಿಯಾಗಿದೆಯೋ ಅನ್ನೋದು ಮುಖ್ಯವಾಗುತ್ತೆ ಒಂದು. ಎರಡನೇದಾಗಿ, ಅವರು ಕೊಟ್ಟಿರ್ತಕ್ಕಂಥ ಮಂತ್ರದ ಸಂದರ್ಭದಲ್ಲಿ ಯಾವ ಒಂದು ಕಾರ್ಯಕ್ಕೋಸ್ಕರ ಈ ಮಂತ್ರವನ್ನು ಕೊಡ್ತಾ ಇದ್ದೇನೆ ಅಂತ ಹೇಳಿರ್ತಾರೆ, ಅದು ಮುಖ್ಯ. ನಂತರದಲ್ಲಿ ಆ ಮಂತ್ರವನ್ನ ನಾನು ಜಪ ಮಾಡುವಾಗ ಹಣಕಾಸು ಕೈ ಹಿಡಿಯೋದಿಲ್ಲ ಅಂದ್ರೆ, ಇಲ್ಲಿ ಈ ಒಂದು ದೇಹದ ರಚನೆ ಮತ್ತು ಸೂಕ್ಷ್ಮ ಶರೀರದ ಕಾರ್ಯಾವಳಿಗಳು, ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪಗಳ ಕಾರ್ಯಗಳನ್ನ ನಾವು ನೋಡ್ಬೇಕಾಗತ್ತೆ. ಜೈಸಾನ್ ವೈಸಾ ಮನ್, ಆಹಾರ ಹೇಗೋ ಮನಸ್ಸು ಹಾಗೆ, ವಿಚಾರಗಳೇಗೋ ಕಾರ್ಯವೂ ಹಾಗೆ. ಹಾಗೆಯೇ ಒಬ್ಬ ಮನುಷ್ಯ ಆರ್ಥಿಕ ಹಣಕಾಸು ಸಂಪಾದನೆಗೆ ಸಂಬಂಧಪಟ್ಟಂತೆ ಮನಸ್ಸಿದ್ದು ಬೇರೊಂದು ಮಂತ್ರಗಳನ್ನ ಹೇಳುವಾಗ, ಉದಾಹರಣೆಗೆ ನಿಮ್ಗೆ ಆಹಾರ ಸೇವನೆ ಮಾಡ್ಬೇಕನ್ನಿಸ್ತಾ ಇದೆ, ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ನಿದ್ದೆ ಆಹಾರ ಹಸಿವಿಗಿಂತನೂ ಹೆಚ್ಚಿನದಾಗಿ ಬರ್ತಾ ಇದೆ. ಆ ಸಂದರ್ಭದಲ್ಲಿ ಇಲ್ಲಿ ಮನುಷ್ಯನ ಕಾರ್ಯಗಳೇನಾಯ್ತು? ಒಂದು, ಆಹಾರ ಸೇವನೆ ಇಚ್ಛೆ ಇದ್ದಂತಹ ಪಕ್ಷದಲ್ಲೂ ನಿದ್ದೆ ಅದಕ್ಕಿಂತ ಅಧಿಕವಾಗಿದೆ.
ಆ ನಿದ್ದೆ ಬರ್ತಕ್ಕಂಥದ್ದು ಹಸುವಿನ ಸ್ಥಿತಿಗಿಂತಲೂ ಅಧಿಕವಾಗಿದೆ, ಅದರಿಂದಾಗಿ ನಿದ್ದೆ ಜಾಸ್ತಿ ಬರ್ತಾ ಇದೆ, ಆಹಾರ ಸೇವನೆ ಮಾಡಲಿಕ್ಕೆ ಆಗ್ತಾನೆ ಇಲ್ಲ. ಹಾಗಿದ್ಮೇಲೆ ಇಲ್ಲಿ ನಾವು ಪ್ರತಿಶತವನ್ನ ನೋಡ್ತೇವೆ. ಆಹಾರ ಸೇವನೆ ಮಾಡಬೇಕು ಅನ್ನೋದು 50% ಶಕ್ತಿಯನ್ನ ಹೊಂದಿದ್ದರೆ, ನಿದ್ದೆಯನ್ನ ಮಾಡಬೇಕು ಅನ್ನೋದು 100% ಶಕ್ತಿಯನ್ನ ಹೊಂದಿದೆ. ಈಗ ಈ ಮಂತ್ರದ ಯಾಕೆ ಕಾರ್ಯ ಮಾಡ್ತಾ ಇಲ್ಲ ಅಂತ ನಿಮ್ಗೆ ಗೊತ್ತಾಗಿರ್ಬೇಕು. ಮನುಷ್ಯ ಜೀವನದ ಆಚರಣೆ ಹಣ ಸಂಪಾದನೆ ಎಂಬಂತೆ ಇದ್ದಂತಹ ಪಕ್ಷದಲ್ಲೂ ಯಾವ ಮಂತ್ರ ಇದೆ ಆ ಮಂತ್ರದ ಉಚ್ಚಾರಣೆ ಮತ್ತು ಫಲ ಬೇರೊಂದು ಫಲವನ್ನ ನೀಡುವುದಾದರೆ ಇಲ್ಲಿ ತದ್ವಿರುದ್ಧ ಕಾರ್ಯಾವಳಿಗಳು ನಡೀತಾವೆ. ಈಗ ಮಂತ್ರಗಳು ಒಬ್ಬ ಮನುಷ್ಯನನ್ನ ಹೆಚ್ಚಿನ ಶಕ್ತಿಯುತಗೊಳಿಸ್ಬೇಕು ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಆಗ ಅಲ್ಲಿ ಹಣವನ್ನ ಆಕರ್ಷಿಸುವ ಯಾವುದೇ ಮಂತ್ರ ಪ್ರಭಾವಳಿ ಇಲ್ಲ. ದೇಹದಲ್ಲಿ ನೀರನ್ನು ಕುಡಿತಕ್ಕಂತಹ ಸಂದರ್ಭದಲ್ಲಿ ನನಗೆ ದಾಹ ಇದೆ ಅನ್ನುವ ಕಾರಣಕ್ಕೆ ಆಹಾರ ಸೇವನೆ ಸೂಕ್ತವಾದದ್ದಲ್ಲ. ಆಹಾರ ಸೇವನೆಯನ್ನ ಮಾಡಬೇಕು ಎಂಬಂತಹ ಸಂದರ್ಭಕ್ಕೆ ನೀರಿನ ಸೇವನೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಹಾಗಿದ್ದಂಥ ಸಂದರ್ಭದಲ್ಲಿ ಹಸಿವಾದಾಗ ಆಹಾರ, ದಣಿವಾದಾಗ ನೀರಿನ ಸೇವನೆ ಅಥವಾ ವಿಶ್ರಾಂತಿಯನ್ನು ಪಡೆತಕ್ಕಂಥದ್ದು ನಿಯಮ. ಈ ಮಂತ್ರದ ಒಂದು ಉದ್ದೇಶ ಏನಿದೆ ಅದು ಆ ಮನುಷ್ಯನನ್ನ ಬೇರೆಡೆಗೆ ಕೊಂಡೊಯ್ತಕ್ಕಂತಹ ಒಂದು ಎನರ್ಜಿಯನ್ನ ಕ್ರಿಯೇಟ್ ಮಾಡುತ್ತೆ, ವೇವ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಮತ್ತು ಅದರದೇ ಆದಂಥ ಮಂತ್ರದ ನಿರ್ಮಾಣಕ್ಕೆ, ಫಲದ ನಿರ್ಮಾಣಕ್ಕೆ ಆ ಮನುಷ್ಯನನ್ನ ತಯಾರು ಮಾಡುತ್ತೆ. ಇದು ಅವರಿಗಾಗಿರ್ಬೋದು, ಬೇರೆಯವ್ರ ಮಂತ್ರ ಯಾವುದೇ ಹೇಳಲಿ, ಆ ಮಂತ್ರವನ್ನ ಹೇಳ್ತಕ್ಕಂಥ ಕಾರಣಕ್ಕೆ ಈಗ ಗುರುವಿನಿಂದ ಬಂದಂತ ಮಂತ್ರ ಯಾವುದು ಅದು ಸರ್ವ ಕಾರ್ಯಕ್ಕೂ ಸೂಕ್ತವೇ ಎಂಬತಕ್ಕಂಥದ್ದು ಪ್ರಶ್ನೆ ಬರುತ್ತೆ. ಹಾಗಿದ್ದಂತಹ ಪಕ್ಷದಲ್ಲಿ ಆ ರೀತಿಯಾದಂಥ ಒಂದು ಮಂತ್ರವನ್ನ ಎಲ್ಲಾ ಕಾರ್ಯಗಳಿಗೂ ಕೂಡ ಇದು ಆಗತ್ತೆ ಮಂತ್ರ ಅಂತಂದ್ರೆ, ಅಂತ ಕಾರ್ಯವನ್ನು ಹೇಳಿದಂತಹ ಪಕ್ಷದಲ್ಲಿ ಹಣದ ಆಕರ್ಷಣೆಗೆ ಬಾಧೆ ಇಲ್ಲ. ಗಮನಿಸಿ, ಒಬ್ಬ ಮನುಷ್ಯ ಶಾಂತವಾಗಿ ಕೂರಲು ಬಯಸ್ತಾರೆ. ಆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಅಗಾಧವಾದಂತಹ ಗಲಾಟೆಗಳು, ಘರ್ಷಣೆಗಳು ಬರ್ತಾ ಇರ್ತಾವೆ. ಮನುಷ್ಯ ಬಯಸೋದೇನು? ಶಾಂತಿ. ನಂತರದಲ್ಲಿ ಜೀವನದಲ್ಲಿ ಆಗ್ತಕ್ಕಂಥದ್ದೇನು? ಗಲಾಟೆ, ಘರ್ಷಣೆ. ಇಲ್ಲಿ ಏನಾಯಿತು? ಇಚ್ಛೆಯೇ ಬೇರೆ, ಆದ್ರೆ ಜೀವನದಲ್ಲಿ ಘಟನೆ ಪ್ರತಿಕ್ರಿಯೆಯೇ ಬೇರೆ. ಇಲ್ಲಿ ಪ್ರಕೃತಿ ನಡೆಸ್ತಕ್ಕಂಥದ್ದು ಒಂದಾಗಿರಬಹುದು ಅಥವಾ ಮನುಷ್ಯನ ಇಚ್ಛೆಯೇ ಒಂದಾಗಿರಬಹುದು. ಆ ಸಂದರ್ಭದಲ್ಲಿ ಏನಾಯ್ತು? ತದ್ವಿರುದ್ಧ ಕಾರ್ಯಗಳು ಅಂತಾಯ್ತು. ಈಗ ಯಾರು ಯಾವುದೇ ಮಂತ್ರವನ್ನ ಪಠಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ಆ ಮಂತ್ರದ ಕಾರ್ಯಾವಳಿಗಳು ಯಾವ್ದಿರ್ತಾವೆ ಅದಕ್ಕೆ ಸಂಬಂಧಪಟ್ಟಂತೆ ದೇಹ, ಜೀವ ಮತ್ತು ಜೀವನ ನಿರ್ಮಾಣವಾಗ್ತಾ ಇರುತ್ತೆ. ಈಗ ಒಂದ್ ವೇಳೆ ಹಣದ ಅರ್ಜನೆಗೆ ಸಂಬಂಧಪಟ್ಟಂತೆ ಆ ಮಂತ್ರವನ್ನ ಕೊಟ್ಟಿದ್ದರೆ ಆ ಮಂತ್ರವನ್ನ ಹೇಳೋದ್ರಿಂದ ಹಣಕಾಸು ಕೈ ಹಿಡಿತಾ ಎಲ್ಲ ದೂರ ಆಗುತ್ತೆ ಅಂದ್ರೆ ಜೀವನದ ಮನುಷ್ಯನ ಕರ್ಮಫಲದ ಪ್ರಾಕೃತಿಕ ಲಕ್ಷಣ ಎಂಬತಕ್ಕಂಥದ್ದು ಆ ಸಮಯಕ್ಕೆ ತದ್ವಿರುದ್ಧವಾಗಿದೆ. ಆ ಮಂತ್ರ ಸಿದ್ಧಿಯನ್ನ ಹೊಂದಿದೆ ಅಂದ್ರೆ ಅದರಲ್ಲೇ ತನ್ನಲ್ಲೇ ತಾನು ಶಕ್ತಿಯನ್ನ ಪಡೆದುಕೊಂಡಿದೆ. ಆ ಮಂತ್ರ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಫೇಲ್ಯೂರ್ ಆಗೋದಿಲ್ಲ, ಅದರಿಂದ ಅನುಕೂಲ ಆಗುತ್ತೆ ಎಂಬತಕ್ಕಂಥ ಮಂತ್ರ ಇದ್ರೆ ಮಾತ್ರ ಕಾರ್ಯಾವಳಿಗಳನ್ನ ಮಾಡ್ತಾ. ಆ ಮಂತ್ರ ತನ್ನಲ್ಲಿ ತಾನು ಸಿದ್ಧಿತವಾಗಿಲ್ಲ ಅಂದಂತ ಸಂದರ್ಭದಲ್ಲಿ ಯಾವುದೇ ಮಂತ್ರ ಹೇಳಿದ್ರೂ ಕೂಡ ಅಷ್ಟೇ, ಅದರ ಕಾರ್ಯವಿಧಾನಕ್ಕೆ ಆ ಮಂತ್ರ ಸರಿಯಾಗಿದ್ದಾಗಿದ್ದರೆ, ಅದು ದೈವಶಕ್ತಿಯನ್ನೇ ಕುರಿತು ಹೇಳುವಂತಾಗಿದ್ದರೆ, ಆ ದೈವದ ಅನುಗ್ರಹ ಕೃಪೆಗೆ ಪಾತ್ರರಾಗಲು ಆ ಮನುಷ್ಯನಲ್ಲಿ ಬದಲಾವಣೆ ಬೇಕು. ಆ ಮನುಷ್ಯನಲ್ಲಿ ಆ ಅನುಗ್ರಹವನ್ನ ಪಡಿತಕ್ಕಂತಹ ಎಲ್ಲ ಯೋಗ್ಯತೆಗಳನ್ನ ಆ ಜೀವ ಪಡ್ಕೋಬೇಕಾಗ್ತದೆ. ಹಾಗಾಗಿ ಮಂತ್ರದ ಆಚರಣೆಯ ಕಾಲಾವಧಿ ಎಂಬತಕ್ಕಂಥದ್ದು ಏನಿದೆ ಅದು ದೀರ್ಘಕಾಲವನ್ನು ತೆಗೆದುಕೊಳ್ಳುತ್ತೆ. ಈಗ ಒಬ್ರು ಮಂತ್ರ ಸಿದ್ಧಿತ ಮಂತ್ರ, ಹೋಗು ನಾನು ಸಿದ್ಧಿ ಮಾಡ್ಕೊಂಡಿದ್ದೇನೆ, ಈ ಮಂತ್ರ ನೀನ್ ಹೇಳು ಹೀಗಾಗುತ್ತೆ ಅಂದ್ರೆ ಅದು ಅದೇ ರೀತಿಯಾಗಿ ಆಗ್ಬೇಕು, ಅದು ಸಿದ್ಧಿಯನ್ನ ಹೊಂದಿದ್ದರೆ. ಈಗ ಅದು ಸಿದ್ಧವಾಗಿಲ್ಲ. ಈಗ ಒಂದ್ ವೇಳೆ ಸಿದ್ಧವಾಗಿತ್ತು ಕೊಟ್ಟಂತ ಮಂತ್ರ ಆಚರಣೆಯನ್ನು ಮಾಡಲು ಜೀವ ಕೂಡ ಸಿದ್ಧವಾಗ್ಬೇಕು, ಅದು ಕೂಡ ಸಿದ್ಧವಾಗಿಲ್ಲ ಅಂದ್ರೆ ಇಲ್ಲಿ ತದ್ವಿರುದ್ಧ ಕಾರ್ಯಗಳು ನಡೆದೇ ನಡೀತಾ. ಆ ಸಂದರ್ಭದಲ್ಲಿ ಮಂತ್ರ ಒಂದಾದ್ರೆ ಆ ಮಂತ್ರದ ಫಲ ಒಂದು, ಮನುಷ್ಯನ ಇಚ್ಛೆ ಒಂದಾದ್ರೆ ಅದರ ಫಲ ಒಂದು, ಈ ರೀತಿಯಾಗಿ ಅದರಲ್ಲಿ ಭಿನ್ನತೆ ಎಂಬತಕ್ಕಂಥದ್ದು ಉಂಟಾಗ್ತಾ ಇರುತ್ತೆ. ಈ ಒಂದು ವೇವ್ಸ್ಗಳ ರಚನೆ ಏನಿದೆ, ಆ ಮಂತ್ರವನ್ನ ಪಠನೆ ಮಾಡಿದಂಥ ಸಂದರ್ಭದಲ್ಲಿ ಆ ಮಂತ್ರಕ್ಕೆ ಅನುಗುಣವಾಗಿ ವೇವ್ಸ್ಗಳು ರಚನೆ ಆಗ್ತಾ, ಅದರಲ್ಲಿ ಏನಾದ್ರೂ ಶಕ್ತಿ ಸಂಪಾದನೆ ಇತ್ಯಾದಿ ಅಂಶಗಳನ್ನ ಒಳಗೊಂಡಂತಹ ಪಕ್ಷದಲ್ಲಿ ಹಣಕಾಸಿನ ಅರ್ಜನೆಗೆ ನೀವು ಗಮನಿಸಿ, ಎಲ್ಲಿ ಹಣ ಇರುತ್ತೆ ಆ ಮನುಷ್ಯ ಖರ್ಚು ಏನಾದ್ರೂ ಮಾಡ್ಕೊಳ್ಳಿಕ್ಕೆ ಶಾಂತವಾಗಿರ್ತಾರೆ, ಎಲ್ಲಿ ಹಣ ಇರೋದಿಲ್ಲ ಅಲ್ಲಿ ಹೋರಾಟ ಇರುತ್ತೆ. ಹಾಗಾಗಿ ಹಣದ ಅನುಕೂಲಕ್ಕೆ ಮನುಷ್ಯನ ಜೀವನ ಶಾಂತ ಮತ್ತು ಸಕಾರಾತ್ಮಕತೆಯಿಂದ ಕೂಡಿರ್ತಕ್ಕಂಥದ್ದು ಅವಶ್ಯಕ ಇರುತ್ತೆ. ಈಗ ಮನುಷ್ಯ ಸಕಾರಾತ್ಮಕ ಇದ್ದ ಮಂತ್ರ ಬೇರೆ ಬೇರೆ ಉದ್ದೇಶ ಅಥವಾ ಪರಿಣಾಮವನ್ನು ಉಂಟು ಮಾಡುವಂತಿದ್ರೆ ಆ ಸಂದರ್ಭದಲ್ಲೂ ಕೂಡ ಈ ರೀತಿಯಾಗಿ ಹಣಕಾಸಿನ ಅನುಕೂಲ ಆಗಲಿ ಅಥವಾ ಆ ಮಂತ್ರದ ಫಲವಾಗಲಿ ಇಚ್ಛೆಗಳಿಗೆ ವಿರುದ್ಧವಾಗಿ ಕಾರ್ಯ ಮಾಡ್ತಾ ಇರ್ತವೆ. ಅದರಿಂದಾಗಿ ಎರಡೂ ಕೂಡ ಸಫಲ ಆಗ್ಲಿಕ್ಕೆ ಅಡಚಣೆ ಇರ್ತವೆ. ಹೀಗೆ ಗಮನಿಸಬಹುದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತಗಳು ಮಾರ್ಕೆಟ್ಗೆ ಇಟ್ಕೊಂಡು ಮನೆಗಳಲ್ಲಿ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು. ಅಡೆತಡೆಗಳು, ಬಾಧೆಗಳಿದ್ದಂಥ ಪಕ್ಷದಲ್ಲಿ ಅಂತ ಸಮಸ್ಯೆ ನಿವಾರಣೆ ಆಗ್ತಕ್ಕಂಥದ್ದು, ಆ ವ್ಯವಹಾರಗಳಲ್ಲಿ ಹೆಚ್ಚಿನ ಪ್ರಗತಿ ಆಗ್ತಕ್ಕಂಥದ್ದು ಲಭ್ಯ ಆಗುತ್ತೆ. ನಿರಂತರ ಬಳಸ್ತಕ್ಕಂಥದ್ದು ಅವಶ್ಯಕ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ಆತ್ಮದಿಂದ ಬಂದಿರತಕ್ಕಂಥ ರೋಗ ರುಜಿನಗಳೇನಿರ್ತಾವೆ ಅಂತ ಸಮಸ್ಯೆ ನಿವಾರಣೆಗೆ ಈ ಆಯಿಲನ್ನು ಬಳಸ್ಬೋದು. ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಮತ್ತೆ ಹುಟ್ಟುತ್ತೆ, ಬೆಳೆಯುತ್ತೆ. ಅಷ್ಟು ಅನುಕೂಲವಾಗಿದೆ. ಈ ಆಯಿಲನ್ನು ನೀವು ಬಳಸ್ಬೋದು. ದೇಹದಲ್ಲಿ ರೋಗ ರುಜಿನಿ, ಚರ್ಮ ರೋಗ, ಕಜ್ಜಿ, ತುರಿಕೆ ಇತ್ಯಾದಿ ದೇಹದ ಒಳಗಡೆ ಅಂಗಾಂಗಗಳಲ್ಲೂ ಕೂಡ ನಿಮ್ಗೆ ನೋವು, ಬಾಧೆಗಳು, ರಕ್ತ ಹೆಪ್ಪುಗಟ್ಟತಕ್ಕಂಥದ್ದು ಇಂಥ ಸಮಸ್ಯೆಗಳಿದ್ರು ಕೂಡ ಅದನ್ನು ಪ್ರತಿ ದಿನ ನೀವು ಸ್ನಾನ ಆದ ನಂತರ ಈ ಆಯಿಲನ್ನು ಬಳಸಿ ಹಂತ ಹಂತವಾಗಿ ನಿಮ್ಗೆ ಕಡಿಮೆ ಆಗುತ್ತೆ. ಆದರೆ ಆಯಿಲ್ ಹಾಕಿದ್ರೆ ಆ ಆತ್ಮದ ಎನರ್ಜಿ ಕೆಟ್ಟ ಕೀಟಾಣುಗಳಿಂದ ಕೂಡಿರ್ತವೆ, ಅದರಿಂದಾಗಿ ಕಜ್ಜಿ ಬರೋದು, ತುರ್ಕೆ ಬರೋದು, ಊತ, ಉರಿ ಬರೋದು, ಇಂಥದ್ದೆಲ್ಲ ಲಕ್ಷಣಗಳು ಕಂಡು ಬರ್ತಾ ಆ ಎನರ್ಜಿಗೆ ಅನುಗುಣವಾಗಿ. ಆ ಸಂದರ್ಭದಲ್ಲಿ ಇದೇನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಅದು ಕಡಿಮೆ ಆದಂತೆ ಕಡಿಮೆ ಆದಂತೆ ಇದೆಲ್ಲ ಹೋಗ್ಬಿಡುತ್ತೆ. ಉರಿ, ಊತ, ಈ ಥರ ಕಜ್ಜಿ, ಈ ಏನು ಕಡ್ತ, ಈ ಥರದ್ದೆಲ್ಲ ಬರುತ್ತಲ್ಲ, ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ನೀವು ಬಳಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ತಾವು ವೀಕ್ಷಿಸಬಹುದು. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್, ಈ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ತಾವು ವೀಕ್ಷಿಸಬಹುದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಲಭ್ಯ ಆಗುತ್ತೆ. ಹೀಗೆ ಲೈವಲ್ಲಿ ನಾನು ಜಾಯ್ನ್ ಆದರೆ ನೀವು ಕೂಡ ಆ ಲೋಗೋನ ಕ್ಲಿಕ್ ಮಾಡುವ ಮೂಲಕ ಲೈವಲ್ಲಿ ಜಾಯ್ನ್ ಆಗಿ ಈ ವಿಡಿಯೋದ ವಿಚಾರಗಳನ್ನು ವೀಕ್ಷಿಸಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿ.